ನವೆಂಬರ್ ಇಪ್ಪತ್ನಾಲ್ಕರಂದು ಸಿಎಂ ಭೇಟಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕಾಂಗ್ರೆಸ್ ಪಕ್ಷದಿಂದ ಸಜ್ಜು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ರಾಜ್ಯದ ಹಲವಾರು ಸಚಿವರು ನವೆಂಬರ್ ಇಪ್ಪತ್ನಾಲ್ಕರಂದು ಶಿಡ್ಲಘಟ್ಟಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ನಗರದಲ್ಲಿ ಹಬ್ಬದಂತೆ ವಾತಾವರಣ ನಿರ್ಮಾಣವಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರು ಅಜ್ಜಕದಿರೇನಹಳ್ಳಿ ತಮ್ಮ ತೋಟದ ಮನೆಯ ಬಳಿ ಮುಖಂಡರು ಮತ್ತು ಕಾರ್ಯಕರ್ತರೊಂದಿಗೆ ಪೂರ್ವಭಾವಿ ಸಭೆ ನಡೆಸಿದ ಬಳಿಕ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಸಿದ್ಧತೆಗಳ ಬಗ್ಗೆ ವಿವರಿಸಿದರು. ಮುಖ್ಯಮಂತ್ರಿಗಳ ಈ ಐತಿಹಾಸಿಕ ಭೇಟಿಯಲ್ಲಿ ಸುಮಾರು ಸಾವಿರದ ಎಂಟುನೂರು ಕೋಟಿಗೂ ಹೆಚ್ಚು ಮೌಲ್ಯದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ನಡೆಯಲಿದ್ದು, ಇದರಿಂದ ತಾಲೂಕಿನ ಅಭಿವೃದ್ಧಿಗೆ ಹೊಸ ಬಾಗಿಲು ತೆರೆದುಕೊಳ್ಳಲಿದೆ ಎಂದು ಅವರು ಹೇಳಿದರು. ಇನ್ನು ವಿಶೇಷವಾಗಿ ಇನ್ನೂರು ಕೋಟಿಗೂ ಅಧಿಕ ಮೌಲ್ಯದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ನಿರ್ಮಾಣ ಈ ಭಾಗದ ರೇಷ್ಮೆ ಕೃಷಿಕರು ಹಾಗೂ ರೀಲರ್ಸ್ಗಳ ಹಿತಾಸಕ್ತಿಗೆ ಮಹತ್ತರವಾಗಲಿದೆ ಎಂದು ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟದಲ್ಲಿ ರೇಷ್ಮೆ ಉದ್ಯಮಕ್ಕೆ ಹೊಸ ಜೀವ ತುಂಬುವ ಈ ಯೋಜನೆ ರೇಷ್ಮೆ ಬೆಳೆಗಾರರು, ರೀಲರ್ಸ್ ಹಾಗೂ ವ್ಯಾಪಾರಿಗಳಿಗೆ ದೊಡ್ಡ ಸಹಾಯ. ಭವಿಷ್ಯದಲ್ಲಿ ಈ ಕ್ಷೇತ್ರದ ಬೆಳವಣಿಗೆಗೆ ದೊಡ್ಡ ಪುಷ್ಟಿ ಸಿಗಲಿದೆ ಎಂದು ಅವರು ತಿಳಿಸಿದರು. ಜೊತೆಗೆ ಹಲವಾರು ನೀರಾವರಿ ಯೋಜನೆಗಳು, ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿ ಸೇರಿದಂತೆ ಅನೇಕ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನಡೆಯಲಿರುವುದಾಗಿ ಅವರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷಗಳ ಜನತೆಗೂ ಸ್ವಾಗತ ಇದೆ ಎಂದು ಅವರು ಸ್ಪಷ್ಟಪಡಿಸಿದರು. ಇದು ಸಂಪೂರ್ಣ ಸರ್ಕಾರಿ ಕಾರ್ಯಕ್ರಮ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ನಮ್ಮ ತಾಲೂಕಿಗೆ ಆಗಮಿಸುತ್ತಿದ್ದು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೆಲ್ಲರೂ ಒಗ್ಗೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಇನ್ನು ಕಾರ್ಯಕ್ರಮಕ್ಕೆ ಜನಸಮೂಹ ಸೇರ್ಪಡೆ ಬಗ್ಗೆ ಮಾತನಾಡಿದ ಅವರು, ನಮ್ಮ ಕಡೆಯಿಂದ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸಾವಿರ ಜನರನ್ನು ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬರುವ ಗುರಿ ಇಟ್ಟಿದ್ದೇವೆ. ಪ್ರತಿಯೊಂದು ವಾರ್ಡ್, ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ಮುಖಂಡರ ಸಭೆ ನಡೆಸಿ ಜನರನ್ನು ಆಹ್ವಾನಿಸುತ್ತಿದ್ದೇವೆ. ಸಾರ್ವಜನಿಕರಿಗಾಗಿ ಅಗತ್ಯ ಇರುವ ಎಲ್ಲ ವ್ಯವಸ್ಥೆಗಳನ್ನು ಮಾಡುತ್ತಿದ್ದೇವೆ ಎಂದು ವಿವರಿಸಿದರು. ಇನ್ನು ಪಕ್ಷದ ಒಳಗಿನ ಭಿನ್ನಮತ ಕುರಿತು ಕೇಳಿದ ಪ್ರಶ್ನೆಗೆ ಅವರು ಸ್ಪಷ್ಟನೆ ನೀಡುತ್ತಾ, ನಾನು ಹಿಂದೇನೂ ಪಕ್ಷ ಬಿಟ್ಟು ಹೋಗಿಲ್ಲ. ಕಾಂಗ್ರೆಸ್ ನಾಯಕರು ನನ್ನನ್ನು ಸದಾ ಗೌರವಿಸಿದರು. ನೀವು ಕೆಲಸ ಮಾಡಿ, ಉಳಿದುದನ್ನು ನಾವು ನೋಡುತ್ತೇವೆ ಎಂದು ಹಿರಿಯರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ವದಂತಿಗಳನ್ನು ಗಮನಿಸದೆ ಕಾರ್ಯಕರ್ತರ ಜೊತೆ ಸಂಘಟನೆ ಬಲಪಡಿಸಿ ಸಾರ್ವಜನಿಕ ಸೇವೆ ಮುಂದುವರಿಸುತ್ತೇವೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮ ಯಶಸ್ವಿಯಾಗಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ ಪುಟ್ಟು ಆಂಜಿನಪ್ಪ, ಇದು ನಮ್ಮ ಶಿಡ್ಲಘಟ್ಟದ ಅಭಿಮಾನ. ನಮ್ಮ ರೇಷ್ಮೆ ನಗರ ಇಂದು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿಯಾಗಲು ಅವಕಾಶ ಸಿಕ್ಕಿದೆ. ಜನರ ಬೆಂಬಲದಿಂದ ಈ ಕಾರ್ಯಕ್ರಮ ಇತಿಹಾಸ ನಿರ್ಮಿಸಲಿದೆ ಎಂದು ಹೇಳಿದರು.
ಇದೇ ತಿಂಗಳ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಹನ್ನೊಂದು ಗಂಟೆಗೆ ಶಿಡ್ಲಘಟ್ಟ ನಗರಕ್ಕೆ ಈ ರಾಜ್ಯದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಆಗಮಿಸ್ತಾ ಇರೋಂಥದ್ದು ನಮ್ಮೆಲ್ಲರ ಹೆಮ್ಮೆ. ಜೊತೆಗೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಸಹ ಆಗಮಿಸ್ತಾ ಇರೋಂಥದ್ದು, ಹಲವಾರು ಸಚಿವರು, ರೇಷ್ಮೆ ಸಚಿವರು ವೆಂಕಟೇಶ್ ಅವರು, ಮತ್ತು ಉಸ್ತುವಾರಿ ಸಚಿವರು ಎನ್ ಸಿ ಸುಧಾಕರ್ ಅಣ್ಣವರು, ಕೃಷ್ಣ ಬೈರೇಗೌಡರು, ಹಲವಾರು ಮಂತ್ರಿಗಳು ನಮ್ಮ ನಗರಕ್ಕೆ ಆಗಮಿಸ್ತಾ ಇರೋಂಥದ್ದು ಬಹಳಷ್ಟು ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಸುಮಾರು ಸಾವಿರದ ಎಂಟುನೂರು ಕೋಟಿಗೂ ಹೆಚ್ಚು ಆ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸಮೇತ ಎಲ್ಲ ಎಲ್ಲರೂ ಆಗಮಿಸಿ ಅದಕ್ಕೆ ಚಾಲನೆ ಕೊಡ್ತಾ ಇರೋಂಥದ್ದು. ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ ಇನ್ನೂರು ಕೋಟಿಗೂ ಹೆಚ್ಚು ಮೊತ್ತದ ಒಂದು ಹೈಟೆಕ್ ರೇಷ್ಮೆ ಮಾರುಕಟ್ಟೆ ನಿರ್ಮಾಣ, ಅದಕ್ಕೆ ಸಮಗ್ರ ರೇಷ್ಮೆ ಅಭಿವೃದ್ಧಿ ವಿಚಾರವಾದಂಥ ಒಂದು ಒಂದು ಯೋಜನೆನ ಇವತ್ತು ಕಾರ್ಯರೂಪಕ್ಕೆ ಬರೋದಕ್ಕೆ ಚಾಲನೆ ಕೊಡ್ತಾ ಇರೋಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಎಲ್ಲ ರೇಷ್ಮೆ ಕೃಷಿಕರಲ್ಲಿ ಮತ್ತು ರೀಲರ್ಸಲ್ಲಿ ಒಂದು ಸಂತಸ ಮೂಡಿರೋಂಥದ್ದು, ಮತ್ತು ಭವಿಷ್ಯದಲ್ಲಿ ರೇಷ್ಮೆ ಉಳಿಸೋಂಥದ್ದು ಈ ಭಾಗದ ರೈತರ ರೀಲರ್ಸ್ನ ಹಿತ ಕಾಯುವಂಥದ್ದು ಆಗಿರ್ತದೆ. ಅದರಿಂದ ಎಲ್ರಿಗೂ ಶುಭ ಆಗಲಿ ಅಂತೇಳಿ ನಮ್ಮ ಭಾವನೆ. ಅದ್ರ ಜೊತೆಗೆ ಹಲವಾರು ನೀರಾವರಿ ಯೋಜನೆಗಳು ಮತ್ತು ಹಲವಾರು ಕಾಮಗಾರಿಗಳ ಒಂದು ಪ್ರಯತ್ನನೂ ಸಹ ಗುದ್ದಲಿ ಪೂಜೆ ಮಾಡ್ತಾ ಇರೋಂಥದ್ದು. ಜೊತೆಗೆ ಸಾಕಷ್ಟು ಇಂಡಸ್ಟ್ರಿಯಲ್ ಕಾರಿಡಾರ್ಸ್ ಸಹ ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಸಚಿವರು ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಾ ಇರೋಂಥದ್ದು ಸಹ ಒಳ್ಳೆಯ ಬೆಳವಣಿಗೆ. ಆ ನಿಟ್ಟಿನಲ್ಲಿ ಎಲ್ಲ ಇದು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇರೋದ್ರಿಂದ ಕಾಂಗ್ರೆಸ್ ಕಾರ್ಯಕರ್ತರು, ಸಾರ್ವಜನಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಶುಭ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಸಹ ಸಾರ್ವಜನಿಕರಲ್ಲಿ, ನಮ್ಮ ಮುಖಂಡರಲ್ಲಿ, ಪ್ರತಿಯೊಬ್ಬ ಕಾರ್ಯಕರ್ತರಲ್ಲೂ ಸಹ ಮನವಿ ಮಾಡ್ಕೊಳ್ತೀನಿ. ಎಲ್ರಿಗೂ ಎಲ್ಲರೂ ಭಾಗವಹಿಸಿ, ಇದು ನಮ್ಮ ಕಾರ್ಯಕ್ರಮ, ನಮ್ಮ ರೇಷ್ಮೆ ನಗರ ಭಾಳಷ್ಟು ಸಜ್ಜುಗೊಂಡಿದೆ, ಸಾಕಷ್ಟು ರಸ್ತೆಗಳು ಅಭಿವೃದ್ಧಿ ಆಗ್ತಾ ಇರೋದು ನಮಗೆ ಖುಷಿ ತಂದಿದೆ. ಇವೆಲ್ಲನೂ ಸಹ ಇನ್ನಷ್ಟು ಹೆಚ್ಚಾಗಬೇಕು. ಭವಿಷ್ಯದಲ್ಲಿ ಶಿಡ್ಲಘಟ್ಟ ದೊಡ್ಡ ಮಟ್ಟದ ಅಭಿವೃದ್ಧಿನ ನೋಡೋಂಥದ್ದಾಗಬೇಕು. ಈ ಭಾಗದ ಸಾರ್ವಜನಿಕ ಬಂಧುಗಳಲ್ಲಿ ಒಂದು ಒಳ್ಳೆಯವಾದಂಥ ಮೂಲಭೂತ ಸೌಕರ್ಯಗಳಿರೋಂಥ ತಾಲೂಕು ಅಂತೇಳಿ ಹೆಸರು ತಗೊಳ್ಳೋಂಥ ಒಂದು ಮುಂಚೂಣಿಗೆ ಬರಬೇಕು ಅನ್ನೋಂಥದ್ರಲ್ಲಿ ನಮ್ಮಗಳ ಅಭಿಮತ.
ಸರ್, ಇಲ್ಲಿ ಸ್ಥಳೀಯ ಶಾಸಕ ನಡೀತಾ ಇರೋ ಕಾರ್ಯಕ್ರಮ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ಜೆ ಡಿ ಎಸ್ ಅವ್ರಿಗೂ ಸಹ ಇದೊಂದು ಕರೆ ಕೊಟ್ಟಿರ್ತಾರೆ. ನೀವು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹೌದು, ಇದು ಸರ್ಕಾರಿ ಕಾರ್ಯಕ್ರಮ. ಸ ಈಗ ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು, ಸ್ಥಳೀಯವಾಗಿ ಜೆ ಡಿ ಎಸ್ ಪಕ್ಷದ ಶಾಸಕರಿರುವಂಥದ್ದು. ಹಾಗಾಗಿ ಅವರ ಕಾರ್ಯಕರ್ತರಿಗೂ ಅವರು ಕರೆ ಕೊಟ್ಟಿರ್ತಾರೆ. ನಾವು ಕಾಂಗ್ರೆಸ್ ಪಕ್ಷದ ಮಂತ್ರಿಗಳು, ಶಾ ಮುಖ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರ್ತಾರೆ, ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಹ ಒಗ್ಗೂಡಿ ಈ ಕಾರ್ಯಕ್ರಮನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಇದು ಯಶಸ್ಸಾಗಲಿ ಅಂತೇಳಿ ಒಂದು ಭಾವನೆ.
ಸರ್, ತಮ್ಮ ಕಡೆಯಿಂದ ಎಷ್ಟು ಕಾರ್ಯಕ್ರಮಕ್ಕೆ ಸೇರೋ ನಿರೀಕ್ಷೆ ಇದೆ ಸರ್?
ಸುಮಾರು ಒಂದು ಹದಿನೈದು ಸಾವಿರಕ್ಕೂ ಹೆಚ್ಚು, ಒಂದು ಇಪ್ಪತ್ತು ಸಾವಿರ ಜನವರೆಗೂ ಸಹ ನಾವು ಬರೋಂಥದ್ದು ಒಂದು ಗುರಿನ ನಮ್ಮ ಮಂತ್ರಿಗಳು ನಮಗೆ ಟಾಸ್ಕ್ ಕೊಟ್ಟಿರ್ತಾರೆ. ಅದರ ಪ್ರಯತ್ನವಾಗಿ ನಾವು ಸಹ ಪ್ರಯತ್ನ ಮಾಡ್ತಾ ಇದ್ವಿ. ಪ್ರತಿಯೊಂದು ವಾರ್ಡಲ್ಲೂ ಸಹ ನಾಳೆಯಿಂದ ಹೋಗೋಂಥದ್ದು, ಪ್ರತಿಯೊಬ್ಬ ನಗರ ವ್ಯಾಪ್ತಿಯಲ್ಲಿರೋಂಥ ನಮ್ಮ ಮುಖಂಡರುಗಳನ್ನ ಭೇಟಿ ಮಾಡೋಂಥದ್ದು, ಸಾರ್ವಜನಿಕರನ್ನ ಕಾರ್ಯಕ್ರಮಕ್ಕೆ ಆಮಂತ್ರಿಸುವಂಥದ್ದು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಸಹ ನಮ್ಮ ಮುಖಂಡರುಗಳನ್ನ ಕರೆದು ಸಭೆ ಮಾಡಿ ಎಲ್ಲರೂ ಸಹ ಜವಾಬ್ದಾರಿ ತಗೊಂಡು ಜನನ ಕರ್ಕೊಂಬರುವಂಥದ್ದು, ಅವ್ರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನೆಲ್ಲ ತಾ ಅವರು ಮಾಡಿಕೊಂಡು ಭಾಳ ಉತ್ಸುಕರಾಗಿ, ಆಸಕ್ತಿಯುತವಾಗಿ, ಲವಲವಿಕೆಯಿಂದ, ಖುಷಿಯಿಂದ ಒಂದು ದೊಡ್ಡ ಮಟ್ಟದ ಒಂದು ಸಮಾರಂಭನ ಯಶಸ್ವಿಗೊಳಿಸೋಣ ಅಂತೇಳಿ ಅವರಲ್ಲಿ ಇರೋಂಥ ಆಸಕ್ತಿ ನೋಡಿದ್ರೆ ನಮಗೆ ಸಂತೋಷ ಆಗ್ತದೆ, ಇದು ಯಶಸ್ಸು ಆಗ್ತದೆ ಅಂತೇಳಿ ನಮ್ಮ ಭಾವನೆ. ಜನನೂ ಸಹ ಬರ್ತಾರೆ ಅಂತೇಳಿ ನನ್ನ ಒಂದು ಧೈರ್ಯ.
ಸರ್, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆ, ಅದಕ್ಕಿಂತ ಮುಂಚಿತವಾಗಿ ತಾವು ಕಾಂಗ್ರೆಸ್ ಪಕ್ಷದಿಂದನೇ ಸಂಘಟನೆ ಮಾಡಿದ್ರಿ. ಆಮೇಲೆ ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಿಂತೂ ಹೆಚ್ಚಿನ ಮತ ತಗೊಂಡು ಈ ಕ್ಷೇತ್ರದಲ್ಲಿ ಜನಪ್ರಿಯ ಶ ನಾಯಕರಾಗಿ ಹೊರಹೊಮ್ಮಿದ್ದೀರಿ ಸರ್. ಈಗ ಪಕ್ಷದಲ್ಲೇ ಭಿನ್ನಮತ ಇದೆ. ಈ ಕಾರ್ಯಕ್ರಮದ ನ- ನಂತರ ಆದ್ರೂ ಪಕ್ಷ ಆ, ಒಂದು ಮಾಡಲಿಕ್ಕೆ ಏನಾದ್ರೂ ಮುಖ್ಯಮಂತ್ರಿಗಳ ಜೊತೆ ವಿಶೇಷವಾದಂಥ ಸಭೆ ಏನಾದರೂ ಇದೆಯಾ ಸರ್? ಮುಖ್ಯ
ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಇರೋಂಥದ್ದು, ಹಿಂದಿನಿಂದನೂ ನಾವು ಸಹ ಕಾಂಗ್ರೆಸ್ ಪಕ್ಷದಲ್ಲೇ ಪ್ರಯತ್ನ ಮಾಡಿ ಮಾಡ್ತಾ ಇರೋಂಥದ್ದು ಇಡೀ ಜನತೆಗೆ ಗೊತ್ತಿದೆ. ಈಗಲೂ ಸಹ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬರ್ಮಾಡಿಕೊಂಡು ನಿಮಗೆ ಸು ಒಂದು ಒಳ್ಳೆಯ ಸಂದರ್ಭದಲ್ಲಿ ನಿಮ್ಗೆ ಏನು ಗೌರವ ಸಿಗಬೇಕು, ಆ ಸ್ಥಾನ ಸಿಗಬೇಕು, ಅದು ಸಿಗುತ್ತೆ, ನೀವು ಕೆಲಸ ಮಾಡಿ, ನಿಮ್ಮ ಕೆಲಸ ನೀವು ಮಾಡಿ, ಉಳಿಕೆ ಇದನ್ನು ನನಗೆ ಬಿಡಿ ಅಂತೇಳಿ ವರಿಷ್ಠರಾದಿಯಾಗಿ ಪ್ರತಿಯೊಬ್ಬರು ಸಹ ನನ್ನ ಕಿವಿ ಮಾತು ಹೇಳಿದ್ದಾರೆ. ಹಂಗಾಗಿ ಬೇರೆ ಸಾಕಷ್ಟು ಒಂದು ರೀತಿ ಮಾತಾಡೋಂಥದ್ದನ್ನೆಲ್ಲನೂ ಸಹ ನಾವು ಅಷ್ಟಾಗಿ ತಗೊಳ್ಳದೆ ನಮ್ಮ ಕೆಲಸನ ನಾವು ಅವ್ರ ವರಿಷ್ಠ ಹೇಳ್ದಂಗೆ ನಮ್ದು ಏನಿದೆಯೋ ಆ ಟ ಗುರಿನ ನಾವು ಮುಟ್ಟೋಂಥದ್ದು, ಸಾರ್ವಜನಿಕರ ಸೇವೆ ಮಾಡೋಂಥದ್ದು, ಪಕ್ಷ ಸಂಘಟನೆ ಮಾಡೋಂಥದ್ದು, ಇದು ದಿನನಿತ್ಯದ ಕಾಯಕ ಆಗಿದೆ. ಹಂಗಾಗಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದು ಭವಿಷ್ಯದಲ್ಲಿ ನೋಡೋಣ.